ನಾವು ಅದ್ಭುತ ಜಾನಪದ ಕಲಾವಿದರ ಜೊತೆಗಿದ್ದೀವಿ. ಒಳ್ಳೆಯ ಜಾನಪದ ಮನಸ್ಸು ಡಾಕ್ಟರ್ ಜ್ಯೋತಿರ್ಲಿಂಗ್ ಚಮ್ ಹೊನಕಟ್ಟಿ ಸರ್ ಕಡೆ ಬಂದಿದ್ದೀವಿ. ನಮಸ್ತೆ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ನಮ್ಮ ಜೊತೆಗೂ ಸಹಿತ ಸುಮಾರು ದೊಡ್ಡಾಟಗಳಲ್ಲಿ ಅದ್ಭುತ ಪಾತ್ರ ನಿರ್ವಹಿಸಿ ಆ ದೊಡ್ಡಾಟಕ್ಕೆ ಮೆರಗು ಹೆಚ್ಚಿಸಿದ್ದಾರೆ. ಇವರು ಬರೀ ಜಾನಪದ ಕಲಾವಿದರು ಮಾತ್ರವಲ್ಲ, ಸಾಹಿತಿಗಳು ಹೌದು. ಸಾಲುಮರದ ತಿಮ್ಮಕ್ಕ ಇತ್ತೀಚೆಗೆ ನಿಧನರಾಗಿರುವುದು ನಮಗೆಲ್ಲ ತಿಳಿದಿರುವಂಥ ವಿಚಾರ. ಆ ತಾಯಿಯನ್ನು ನೆನೆಯೋದಕ್ಕಾಗಿ, ಅವರ ನೆನಪಿಗಾಗಿ ಒಂದು ಅದ್ಭುತ ಕವ ಕವನವನ್ನು ಅವರು ರಚಿಸಿದ್ದಾರೆ. ಅದನ್ನು ನೋಡಿದ ಕೂಡಲೇ ನನಗೆ ಅದನ್ನು ನಿವೇದನೆ ಮಾಡಬೇಕು ಅನ್ನೋ ಬಯಕೆ ಆಯಿತು. ದಯವಿಟ್ಟು ಒಂದು ಸ್ವಲ್ಪ
ಹೇಳಿ.
ಮರದ ತಾಯಿ ಮಹಾತಾಯಿ, ಹುಲಿ ಕಲ್ಲಿನ ದೇವತೆ ಚಿಕ್ಕಯ್ಯನ ಅರ್ಧಾಂಗಿನಿ, ಹುಲಿ ಕಲ್ಲಿನ ದೇವತೆ ಚಿಕ್ಕಯ್ಯನ ಅರ್ಧಾಂಗಿನಿ, ಗಿಡವೇ ಮಕ್ಕಳೆಂದಳು, ಗಿಡವೇ ಮಕ್ಕಳೆಂದಳು, ನಡೆದಾಡುವ ಜನರಿಗೆ ತಾಯಿಯ ಮಡಿಲಾದಳು. ಪ್ರಕೃತಿಯನ್ನು ದತ್ತು ಪಡೆದ ದೇವಿ, ಪ್ರಕೃತಿಯನ್ನು ದತ್ತು ಪಡೆದ ದೇವಿ, ಮಕ್ಕಳನ್ನು ಬೆಳೆಸಿದ ಜನನಿ, ಮಕ್ಕಳನ್ನು ಬೆಳೆಸಿದ ಜನನಿ, ಇಳೆಗೆ ಹಸಿರ ನುಡಿಸಿದ ಮುತ್ತೈದೆ, ಇಳೆಗೆ ಹಸಿರ ನುಡಿಸಿದ ಮುತ್ತೈದೆ, ಜನರು ಅಂತಾರ ಸಾಲು ಮರದ ತಾಯಿ, ಸಾಲು ಮರದ ತಾಯಿ. ಮಕ್ಕಳಿರಲವ್ವ ಮನೆ ತುಂಬ ಹಂಗ ಅನ್ನಲಿಲ್ಲ ಎನ್ನ ತಿಮ್ಮಕ್ಕ, ಮಕ್ಕಳಿರಲವ್ವ ಮನೆ ತುಂಬ ಹಂಗ ಅನ್ನಲಿಲ್ಲ ನಮ್ಮ ತಾಯಿ, ಗಿಡ ಮರಗಳೇ ಮಕ್ಕಳೆಂದಳು ನನ್ನಕ್ಕ, ಗಿಡ ಮರಗಳೇ ಮಕ್ಕಳೆಂದಳು ನನ್ನಕ್ಕ, ದೇಶಕ್ಕೆ ಹಿರಿಯಳಾದ ದೊಡ್ಡಕ್ಕ, ದೇಶಕ್ಕೆ ಹಿರಿಯಳಾದ ದೊಡ್ಡಕ್ಕ. ಇವಳಿಗೆ ಯಾವ ಪುರಸ್ಕಾರ ಬೇಕು, ಇವಳಿಗೆ ಯಾವ ಪುರಸ್ಕಾರ ಬೇಕು, ಎಲ್ಲರಿಗೆ ಒಳಿತನ್ನು ಬಯಸುವ ಜೀವಕ್ಕೆ. ತನ್ನ ಜೀವನ ಸಂದೇಶ ಎಂದ ತಾಯಿ ನಿರ್ಮಲ ಮನಸ್ಸಿನ ಮಹಾದೇವಿ, ನಿರ್ಮಲ ಮನಸ್ಸಿನ ಮಹಾದೇವಿ. ಕಲ್ಲು ಒಡೆಯುವ ತಾಯಿ ಕಾಯಕ ತೋರಿಸಿದ ಜಗಕ್ಕೆ, ಭೂಮಿ ತಾಯಿಗೆ ಹಸಿರು ಉಡಿಸಿ ಎಲ್ಲ ಜೀವಿಗಳಿಗೆ ಉಸಿರು ಕೊಟ್ಟೆ, ಎಲ್ಲ ಜೀವಿಗಳಿಗೆ ಉಸಿರು ಕೊಟ್ಟೆ. ಕಲ್ಲು ಕಟಿಯುವ ದಂಪತಿಗಳು, ಕಲ್ಲು ಕಟಿಯುವ ದಂಪತಿಗಳು ಮಲೆನಾಡು ನಿರ್ಮಿಸಿದ ಕಲಿಗಳು, ಮುಂದಿನ ಪೀಳಿಗೆಗೆ ಮಾದರಿಯಾಗಿ ಈ ಜಗಕ್ಕೆ ಹಸಿರೇ ಉಸಿರೆಂದರು, ಹಸಿರೇ ಉಸಿರೆಂದರು. ತುಂಬಾ ಅದ್ಭುತವಾಗಿದೆ ಸರ್. ತುಂಬಾ ತುಂಬಾ ಧನ್ಯವಾದಗಳು ಇಂಥ ಕವನ ಕೊಟ್ಟಿದ್ದಕ್ಕೆ.
ಧನ್ಯವಾದಗಳು ಸರ್.
Thank you so much.